ಅಂದ್ರೆ ಸತ್ಯಾಸತ್ಯತೆಯನ್ನ ತಿಳ್ಕೊಂಡು ಹೋರಾಟ ಮಾಡಬೇಕು. ಹೋರಾಟವನ್ನ ಮಾಡ್ಲಿಕ್ಕೆ ನೈತಿಕ ಹಕ್ಕ ಬಿಜೆಪಿ ಇಲ್ಲ. ಯಾಕಂದ್ರೆ ಈ ದೇಶದೊಳಗ, ಈ ರಾಜ್ಯದೊಳಗ 100ರ ಗಡಿ ದಾಟಿದ್ದು ಡೀಸೆಲ್ ಮತ್ತು ಪೆಟ್ರೋಲ್ ಗಡಿ ದಾಟ್ಲಿಕ್ಕೆ ಏನಾದ್ರು ಮಾಡಿದ್ರೆ ಕಾಣಿಕೆ, ಅವ್ರದ್ದೇನಾದ್ರೂ ಕೊಡುಗೆ ಐತೆ ಅಂದ್ರೆ ಬಿಜೆಪಿ ಅವ್ರ ಕೊಡುಗೆ ಇರೋದು. ಅದನ್ನು ಮರೆತು 22 ಸತೆ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಕನಿಷ್ಠ 35ರಿಂದ 40 ರೂಪಾಯಿ ಬೆಲೆ ಏರಿಕೆ ಮಾಡಿದಾಗ ಬಿಜೆಪಿ ಎಲ್ಲಿಯೂ ತುರುತುರು ಅನ್ಲೇ ಇಲ್ಲ, ಏನೂ ನೋವಾಗ್ಲಿಲ್ಲ. ಆದ್ರೆ ಇವತ್ತು ನಾವು 3 ರೂಪಾಯಿ ಏರಿಸಿದ್ದು ಯಾವ ರೀತಿ ಅಂದ್ರೆ, ಬೇರೆ ರಾಜ್ಯದ ಪಕ್ಕದ ರಾಜ್ಯವನ್ನು ನೋಡಿದ್ರೆ ನಮ್ಮದು ಅದಕ್ಕಿಂತ ಕಮ್ಮಿ ಇದೆ. ಅದು ಅನಿವಾರ್ಯ, ತೆರಿಗೆ ಮತ್ತು ಇದಕ್ಕೆ ಅನಿವಾರ್ಯ. ಆ ಒಂದು ಕಾರಣಕ್ಕಾಗಿ ಪೆಟ್ರೋಲ್ ಡೀಸೆಲ್ ರೇಟ್ ಏರಿಸಿದ್ದು ಸತ್ಯ. ಅದಕ್ಕೆ ಬೇರೆ ಜಿಲ್ಲೆ ಬೇರೆ ರಾಜ್ಯದ ಅನ್ನು ಮಾಹಿತಿಯನ್ನು ತಗೊಂಡು ಬಿಜೆಪಿ ಆಡಳಿತ ಇರುವಂತ ರಾಜ್ಯದೊಳಗೂ ನಾವು ಅದ್ರ ಬಗ್ಗೆ ಮಾಹಿತಿಯನ್ನು ತಗೊಂಡು ಕ್ಯಾಬಿನೆಟ್ ಚರ್ಚೆ ಮಾಡಿ ನಿರ್ಧಾರವನ್ನ ಮುಖ್ಯಮಂತ್ರಿಗಳು ತಗೊಂಡಿದ್ದಾರೆ. ಆದ್ರೆ ತಗೊಂಡ ಮೇಲೆ ನಮಗಾಗ್ಲಿ ಹೋರಾಟವನ್ನು ಮಾಡಲಿ, ಆದ್ರೆ ಜನಾರ್ದನ್ ರೆಡ್ಡಿ ಅವರು ನಾಲಿಗೆ ಮೇಲೆ ಹಿಡಿತವನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ತಾರೆ. ಮುಖ್ಯಮಂತ್ರಿಗಳ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡ್ತಾರಂದ್ರೆ ಈ ಜಿಲ್ಲೆಯ ಜನರು ಸಹಿಸ್ಕೊಳಗಲ್ಲ, ಈ ರಾಜ್ಯದ ಜನರು ಸಹಿಸ್ಕೊಳಗಲ್ಲ. ಈ ರಾಜ್ಯಕ್ಕೆ ತಂದೆ ಆದಂತ ಕೊಡುಗೆ ಕೊಟ್ಟಂತ ನಾಯಕ ಯಾರಾದ್ರಿದ್ರೆ ಅದು ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಹೆಮ್ಮೆಯಿಂದ ನಾವು ಹೇಳ್ಕೊಂತೀವಿ. ಅದಕ್ಕೆ ಫೈನಾನ್ಷಿಯಲ್ ಕ್ರೈಸಿಸ್ ಅನ್ನೋ ಪ್ರಶ್ನೆನೇ ಇಲ್ಲ. ಆಡಳಿತ ಮಾಡೋ ಹೊತ್ನ್ಯಾಗ ಬೆಲೆ ಏರಿಕೆ ಸಹಜ. 100 ರೂಪಾಯಿ ಬೆಲೆ ಏರಿಕೆ ಮಾಡಿದ್ರಲ್ಲ ದೇಶಕ್ಕೆ, ಅವಾಗ ಫೈನಾನ್ಷಿಯಲ್ ಕ್ರೈಸಿಸ್ ಇತ್ತ ಬಿಜೆಪಿ ಅವರಿಗೆ? ಅದೆಲ್ಲ ಇದು ಆಡಳಿತದ ಒಂದು ವ್ಯವಸ್ಥೆ, ಸಿಸ್ಟಮ್. ಅದನ್ನು ಮಾಡೋ ಹೊತ್ನ್ಯಾಗ ಬೆಲೆ ಏರಿಕೆಯನ್ನ ನಾವು ಬೇರೆ ಜಿಲ್ಲೆ ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ ನಾವು ಇನ್ನೂ ಬಹಳ ಚೆನ್ನಾಗಿದ್ದೀವಿ.
ಸರ್, ಕನಕಗಿರಿಯಲ್ಲಿ ಅಕ್ರಮಗಳು ನಡೀತಾ ಇದಾವೆ, ಅದರಲ್ಲಿ
ಸರ್, ಈಗ ಸರ್, ಕನಕಗಿರಿಯಲ್ಲಿ ಕನಕಗಿರಿಯಲ್ಲಿ ಅಕ್ರಮ ನಡೀತಾ ಇದೆ, ಅದಕ್ಕೆ ತಂಗಡಿಗೆ ಅವ್ರದ್ದು 60-40 ಪಾಲ್ ಇದೆ ಅಂತ ನಿಮ್ ಸ್ನೇಹಿತರು ಹೇಳ್ತಾರೆ.
ಯಾರು ಬಸವರಾಜ್
ದಡೇಸುಗೂರು.
ಎಸ್ ಸರ್.
ದಡೇಸೂರಗ ಚಂದಾಗೆ ಮೊದಲು ವಾಸ್ತು ಸತ್ಯ ತಿಳ್ಕೊಂಡ್ ಮಾತಾಡಕ್ ಹೇಳ್ರಿ. ಅವನಿಗೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದಲ್ಲ, ಬರೀ ಇಸ್ಪಟ್ಟು ಓಸಿ ಉಸುಗು. ಯಾಕಂದ್ರ ಆ ಪುಣ್ಯಾತ್ಮ ಮಾಡಿದ ಕರ್ಮದ ಕಾಂಡ, ಅದ್ರ ಸಲುವಾಗಿ ಅದಷ್ಟೇ ಮಾತಾಡ್ತಾನ. ಅದನ್ನ ಈಗಾಗಲೇ ಮಟ್ಟ ಹಾಕಕ್ಕಾಗಲೇ ಅದು ಅಧಿಕಾರ.
ಅಲ್ಲ, ನಿಮ್ ಕುಟುಂಬದವರೇ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಅಂದವ್ರು ಆರೋಪ.
ನನ್ನ ಕುಟುಂಬದವರು ಒಂದೇ ಒಂದು ಹೆಸರು ಹೇಳಿ ರಾಜಕಾರಣ ಬಿಟ್ಬಿಡ್ತೀನಿ ಸರ್. ಈಗ ಜನಾರ್ದನ್ ರೆಡ್ಡಿ ಅವರಿಗೆ ಬಿಜೆಪಿ ಸೇರಿದ ಮೇಲೆ ಬಿಜೆಪಿಯನ್ನ ಮನವೊಲಿಸೋ ಸಲಾಗಿ ಬಿಜೆಪಿ ಅವ್ರನ್ನ ಅವರು ಏನ್ ಕೇಸ್ ಅದಾವಲ್ಲ, ಮಣ್ಣಿನ ಕೇಸು, ಆ ಕೇಸ್ ಏನಾದ್ರೂ ಮುಚ್ಚಾಕ ಹಾಕಿಬಿಡ್ತಾರ ಅಂತಂದು ಏನೇನೋ ಮಾತಾಡುವಂತ ಕೆಲಸವನ್ನ ಜನಾರ್ದನ್ ರೆಡ್ಡಿ ಅವ್ರು ಮಾಡ್ತಾರೆ. ಅದು ಏನು ಮಾಡಿದ್ರು ಅವ್ರು ಮುಚ್ಚಾಕಾಗಲ್ಲ. ಅವ್ರು ಏನಿದ್ರು ಮಣ್ಣಿನ ಕಳ್ರೆ, ಅದ್ರಾಗ ಏನ್ ಎರಡು ಮಾತಿಲ್ಲ.
ರೆಡ್ಡಿ ಅವರು ಪಾಲ್ ತಗೊಂಡಾರ ಅಂದ್ರಿ ಭಾಷಣದೊಳಗ. ರೆಡ್ಡಿ ಅವರು ಪಾಲ್ ತಗೊಂಡಾರ ಅಂದ್ರಿ ಭಾಷಣದೊಳಗ
ಏನ್ ಪಾಲು?
ರಾಜ್ಯಸಭೆ ಚುನಾವಣೆಯಲ್ಲಿ
ರಾಜ್ಯಸಭೆ ಚುನಾವಣೆ ಸಂದರ್ಭದಾಗ.
ನಾನ್ ಪಾಲ್ ಅಂತ ಹೇಳಿಲ್ಲ.
ಅಲ್ಲ, ಏನ್ ತಗೋಬೇಕಂತ ತಗೊಂಡಾರ ಅಂತ
ಏನ್ ತಗೋದಕ್ ತಗೊಂಡ್ರ ಅಂತ ಹೇಳಿದ್ರು.
ಅಂದ್ರೆ
ಹೇಳಿ.
ಅಭಿವೃದ್ಧಿ ಮಾಡದ ಅಭಿವೃದ್ಧಿ ಸಲುವಾಗಿ ಏನೆಲ್ಲ ಕಾಣಿಕೆಯನ್ನು ತಗೊಂಡ್ರು, ಈಗ ಹಿಂಗ್ ಮಾತಾಡ್ತಾ ಇದಾರೆ ಅಂತ ಹೇಳಿದೆ.